ಅವರ ಐಕ್ಯ ಮಂಟಪ ನೋಡಿ ಹೇಗೆ ಕಾಣ್ತಾ ಇದೆ. ಈಗ ಇಳಿತಾ ಇದೆ. ನಾವು ಯಾವುದೇ ಪುಣ್ಯ ಸ್ಥಳಕ್ಕೆ ಹೋದಾಗ ಅಲ್ಲಿ ಏನಾದರೂ ತಗೊಳ್ಳಿಲ್ಲ ಅಂದರೆ, ಏನಾದ್ರು ಉಡುಗೊರೆ ಅಲ್ಲಿ ಏನೋ ಪರಿಚಯ ಮಾಡಲಿಲ್ಲ ಅಂದರೆ ನಮಗೆ ಸಮಾಧಾನ ಆಗಲ್ಲ.
ನಾವು ಮತ್ತೆ ನೋಡೋ ಕೊಡಿ. ನಾವೀಗ ಕೂಡಲ ಸಂಗಮಕ್ಕೆ
ಹೋಗಿ ರೆಡಿ ಇದೀರಾ ಆಲ್ಮಟ್ಟಿ ಡ್ಯಾಮ್ಗೆ? ಹೋಗೋಣ್ರಾ? ಫುಲ್ ಜೋಶಾ? ಅಣ್ಣವ್ರು ಜ್ಞಾನ ಮಾಡಕಂತಾರೆ. ಬಸವಣ್ಣನವರ ಐಕ್ಯ ಮಂಟಪ ನೋಡಿ ಹೇಗೆ ಕಾಣ್ತಾ ಇದೆ. ಈಗ ಇಳಿತಾ ಇದೀವಿ ಕೆಳಗಡೆ. ಭಾಳ ಪ್ರಶಾಂತವಾಗಿದೆ ಈ ಸ್ಥಳ. ನಾವು ಬೆಳಗ್ಗೆ ಬೆಳಗ್ಗೆ ಒಂದು 8:30ಗೆ ಬಂದಿದ್ದೀವಿ. ಜನ ಸ್ವಲ್ಪ ಕಡಿಮೆ ಇದ್ದಾರೆ. ಅಣ್ಣವ್ರು ಜ್ಞಾನ ಮಾಡಕಂತಾರೆ. ಬಸವಣ್ಣನವರ ಐಕ್ಯ ಸ್ಥಳ, ಐಕ್ಯ ಮಂಟಪ. ಬಸವಣ್ಣನವರ ಐಕ್ಯ ಮಂಟಪಕ್ಕೆ ಹೋಗಿ ಅವ್ರ ದರ್ಶನ ಪಡ್ಕೊಂಡು ಸ್ವಲ್ಪ ಕುಂದ್ಕೊಂಡು ಮತ್ತೆ ವಾಪಸ್ ಬಂದ್ವಿ. ಬಂದು ಈ ಕಡೆ ಲೆಫ್ಟಲ್ಲಿ ನೀರು ಕಾಣ್ತಾ ಇರ್ತಲ್ಲ, ಕೆಳಗಡೆ ಬಂದು ಹೋಗ್ತಾ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೀರು. ಇಲ್ಲಿಂದ ವ್ಯೂ ಭಾರಿ ಚೆನ್ನಾಗಿ ಕಾಣ್ತಾ ಇದೆ. ನಾವು ಯಾವುದೇ ಪುಣ್ಯ ಸ್ಥಳಕ್ಕೆ ಹೋದಾಗ ಅಲ್ಲಿ ಏನಾದರೂ ತಗೊಳ್ಳಿಲ್ಲ ಅಂದರೆ, ಏನಾದ್ರು ಉಡುಗೊರೆ ಅಲ್ಲಿ ಏನೋ ಪರಿಚಯ ಮಾಡಲಿಲ್ಲ ಅಂದರೆ ನಮಗೆ ಸಮಾಧಾನ ಆಗಲ್ಲ. ಬರೀ ಹೋಗಿ ನೋಡಿಬಿಟ್ಟು ತಗೊಳ್ಳೋಣ. ಅಣ್ಣ ಎಷ್ಟು
ಹಾಂ ಹಾಂ, ಅದೇ ಅಣ್ಣ ತೊಗೋಣ ನೀನು ಆಫರ್ 140 ಅಣ್ಣ, 140.
ಅಣ್ಣ ಇವೆಷ್ಟು?
ಇವೆಲ್ಲ ಉಳ್ಕಿದ್ದೆಲ್ಲ 50 ರೂಪಾಯಿ.
ಬಲಂಗ್ ರೇಟ್ ಐತಪ್ಪ ಒಂದು.
ಇದು 40 ರೂಪಾಯಿ ಅದು.
ಸಣ್ಣ ರೇಟ್ ಇಲ್ಲಪ್ಪ.
ಇವೆ
40 ಅದು 40.
40 ಅಡಿವಲ್ಲ, 40 41.
ಎಲ್ಲ kudalasangama ವೀಕ್ಷಣೆ ಮಾಡ್ಕೊಂಡು ಈಗ ಊರ ಕಡೆಗಿಲ್ಲ ಆಲ್ಮಟ್ಟಿ ಡ್ಯಾಮ್ ಹೋಗ್ಬೇಕಂತ ಪ್ಲಾನ್ ಹಾಕೊಂಡಿರ್ತೀವಿ. ನೋಡೋಣ ಹುಡುಗರು ಏನಂತಾರೆ. ನಮ್ಮ ಗಾಡಿ ಇಲ್ಲೇ ಇದೆ, ಗಾಡಿ ಹತ್ರ ಹೋಗ್ತಾ ಇದ್ದೀವಿ. ಹಾಂ ಇಲ್ಲಮ್ಮ, 500 ಐತೆ ನನ್ನ ಕಡೆ. ಏ ಯಾವ್ದು ಇವ ಕನಕ್ ತಗೊಂಡ್ ನಾನು.
ನಾವು ಮತ್ತೆ ನೋಡೋ ಕೊಡಿ. ನಾವೀಗ ಕೂಡಲ ಸಂಗಮಕ್ಕೆ ಬಂದಿದ್ದೇವೆ.
ಹಾಂ, ಇಲ್ಲಿ ಏನು ನೋಡಿದೆಪ್ಪ ಬಂದ?
ಬಂದ kudalasangama ದೇವ್ರ ನೋಡಿವಿ, ಡ್ಯಾಮ್ ನೋಡಿವಿ, ಶಾಪಿಂಗ್ ಮಾಡಿವಿ.
ಹಾಂ,
ಈಗ ಸೀದಾ ಡ್ಯಾಮ್ ನೋಡಕ್ ಹೋಗ್ಬೇಕು.
ಯಾವ ಡ್ಯಾಮ್ ಹೋಗ್ತೀರಿ? ಹೋಗಿ ರೆಡಿ ಇದೀರಾ ಆಲ್ಮಟ್ಟಿ ಡ್ಯಾಮ್ಗೆ? ಹೋಗೋಣ್ರಾ? ಫುಲ್ ಜೋಶಾ? ಊಟ ಗೀಟ ಮಾಡಿರಲ್ಲ? ಯಾಕ ನಿಮ್ಮ ಡ್ರೈವರ್ ಸೈಲೆಂಟ್ ಕೂತ್ಕೊಂಡನಲ್ಲ? ಎಲ್ಲ ಹುಡ್ರು ಬಂದ್ವಾ? ಹೋಗೋಣ್ರ?
ಚಾಲು ಮಾಡಿ, ಚಾಲು ಮಾಡ.
ಎಲ್ಲಿಗೆ ಹೊಂಟ್ರ ಮಗ? ಏ ತಡೆ, ಎಲ್ಲಿಗೆ?
ಏಯ್ ತಗಲೇ, ಅರ್ಜೆಂಟ್ ಐತಿ ನಂದ ಇಲ್ಲಿ.
ಹಾಂ, ಎಲ್ಲಿಗ?
ಮೋಟರ್ ಚಾಲು ಮಾಡಿ ಹೊಳ್ಳಿ ಬರೋಣ್ರಿ ಅಪ್ಪ.
ಊರಾಕ ಮೋಟ್ರ್ ಚಾಲು ಮಾಡಕ್ ಊರಕ್ ಹೋಗಣ್ರ ಏನ್ ಮಾಡಿದ್ರಿ? ಇರಾ ಕೊಡ್ಯಾ
ರಾತ್ರಿ.
ಫೋನ್ ಚಾರ್ಜ್ ಇಟ್ಕೊಂಡ್ ನಾಳೆ ಬರ್ತಿದ್ವಲ್ಲ ಹೋಗಿ. ಅವೇ ಇದ ಊರ ನಾವೇ ಇದು ಇಲ್ಲಿ ಮತ್ತೆ ಯಾವ್ದಾವ ಪ್ಲೇಸ್ ಈ ಕಡೆ ಇಲ್ಲಿ kudalasangama ಅಂತ ನೋಡೋದು ಇದು ಒಂದ ನಾವೇ ಎಲ್ರಿ ಯಾಕಂದ್ರೆ ಹೌದಾ? ಹಾಂ, ಓಕೆ, thanks ರೀ.